ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಹಾರಿಕಾ ಕೇಕನ್ನು ತೆಗೆದು ಜೀವನ್ ಮುಖಕ್ಕೆ ಹಾಕಿ ಕೈನ ಬಿಡ್ತಾಳೆ. ರಚನಾ ಕೈನ ಹಿಡ್ಕೊಂಡಿರ್ತಾಳೆ. ನಿಹಾರಿಕಾ ಜೋರಾಗಿ ನಗ್ತಾಳೆ. ಎಲ್ಲರೂ ಶಾಕ್ನಿಂದ ಭಯದಿಂದ ನೋಡ್ತಾ ಇರ್ತಾರೆ. ರಚನಾ ಮಾತ್ರ ಭಯದಿಂದ ಜೀವನ್ನೇ ನೋಡ್ತಾ ಇರ್ತಾಳೆ. ದೊಡ್ಡಮ್ಮ ನೋಡಿದ್ರಾ ಅಂತ ನಿಹಾರಿಕಾ ಜೋರಾಗಿ ನಗ್ತಾಳೆ. ಆಗ ರಚನಾ ನಿಹಾರಿಕಾ ನಗು ನಿಲ್ಸೆ ಅಂತಾಳೆ. ಆದರೂ ನಿಹಾರಿಕಾ ನಗ್ತಾನೆ ಇರ್ತಾಳೆ. ನಿಹಾರಿಕಾ ಮೊದಲು ಆ ನಗು ನಿಲ್ಲಿಸು ಅಂತಾಳೆ ರಚನಾ. ಬಾಲ ಟಿಶ್ಯೂಯಿಂದ ಜೀವನ್ ಮುಖನ ಒರೆಸ್ತಾನೆ. ನಿಹಾರಿಕಾ ಪ್ಲೀಸ್ ನಗು ನಿಲ್ಸೆ ಅಂದರೂ ನಿಹಾರಿಕಾ ಕೇಳಲ್ಲ, ನಗ್ತಾನೆ ಇರ್ತಾಳೆ. ಮಾಡೋದೆಲ್ಲ ನೀವು ಮಾಡಿಬಿಟ್ಟು ಅವಳಿಗೆ ಸೈಲೆಂಟ್ ಆಗಿರು ಅಂತಿದ್ದೀರಾ, ಏನ್ರಿ ಅಂದ್ಕೊಂಡಿದ್ದೀರಾ ನೀವು ಅಂತ ರಚನಾ ಕೈನಲ್ಲಿರೋ ಕೇಕನ್ನು ತೆಗೆದು ಜೀವ ಬಿಸಾಕಿ, ನಾನು ನಿಮ್ಮನ್ನು ಕೇಳ್ಕೊಂಡ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ಅಂತ ಅಂತಾನೆ ಜೀವ. ಇಲ್ಲ ಜೀವ ಅದು ಅಂತಾಳೆ ರಚನಾ. ಸಾಕು ಸುಮ್ಮನಿರ್ರಿ ಅಂತಾನೆ ಜೀವ. ಆಗ ಆರತಿ ಜೀವನಿಗೆ ಸಮಾಧಾನ ಮಾಡಬೇಕು ಅಂತ ಬರುವಾಗ ವಜ್ರೇಶ್ವರಿ ಅಡ್ಡ ಬಂದು ಎಲ್ಲಿಗೆ ಓಡ್ತಿದ್ಯಾ ಅಂತಾರೆ. ರಚ್ಚು ಮೇಲೆ ಕೂಗಾಡ್ತಿದ್ದಾನವನು ಅಂತಾಳೆ ಆರತಿ. ಗಂಡ ಹೆಂಡತಿ ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಆಮೇಲೆ ಒಂದಾಗ್ತಾರೆ. ಇದೇನು ಹೊಸ್ದ ನಮಗೆ, ನೀನು ಮಧ್ಯದಲ್ಲಿ ಹೋಗಿ ಕೆಟ್ಟವಳಾಗಬೇಡ ಅಂತಾರೆ ವಜ್ರೇಶ್ವರಿ. ಅಕ್ಕ ಅಂತಾಳೆ ಆರತಿ. ಸೈಲೆಂಟಾಗಿ ನಿಂತ್ಕೋ ಅಂದೆ ಅಂತಾಳೆ ವಜ್ರೇಶ್ವರಿ. ಇನ್ನೊಬ್ಬರ ಜೀವನದ ಜೊತೆ ಆಟ ಆಡೋದನ್ನು ಚಟ ಮಾಡ್ಕೊಂಡಿದ್ದೀರಾ ನೀವು. ಒಬ್ಬರ ರೂಮ್ ಒಳಗೆ ಹೋಗಬೇಕು ಅಂದರೆ ಬಾಗಿಲು ಬಡಿದು ಪರ್ಮಿಷನ್ ತಗೊಂಡು ಹೋಗಬೇಕು, ಅದು ಸಂಸ್ಕಾರ ಅಂದರೆ. ಆದರೆ ನೀವು ಯಾರ ಲೈಫಲ್ಲಿ ಬೇಕಾದರೂ ಇಷ್ಟ ಬಂದಂಗೆ ನುಗ್ಗಿ ಧ್ವಂಸ ಮಾಡ್ತೀರಲ್ವಾ, ಅವರು ಫೀಲಿಂಗ್ಸ್ನ ಎಲ್ಲ ನಿಮ್ಮ ಹತ್ರ ಬೆಲೆನೇ ಇಲ್ವಾ ಅಂತಾನೆ ಜೀವ. ಏಯ್ ಜೀವ, ಬಾಯಿ ಜಾರಬೇಡ ಕಣೋ, ಬಾ ನನ್ನ ಜೊತೆ ಅಂತಾನೆ ಬಾಲ. ಬಾಯಿ ಮುಂಚ್ಕೊಂಡು ನಿಂತ್ಕೋ ಅಂತ ಬಾಲಂಗೆ ಜೋರು ಮಾಡ್ತಾನೆ ಜೀವ. ನಾನು ನೋಡ್ತಾನೇ ಇದ್ದೀನಿ, ಸುಮ್ಮನೆ ಇದ್ದಷ್ಟು ನಾನ್ಸೆನ್ಸ್ನ ಜಾಸ್ತಿ ಮಾಡ್ತಾನೇ ಇದ್ದಾರೆ. ಯಾಕಂದರೆ ಇವ್ರು ದೊಡ್ಡ ಸೂಪರ್ ಸ್ಟಾರು, ಕೋಟ್ಯಾಧಿಪತಿ, ಏನು ಮಾಡಿದರೂ ಯಾರೂ ಕೇಳಲ್ಲ ಅನ್ನೋ ಅಹಂಕಾರ. ನಿಮಗೆ ಹೇಳಿ ಏನು ಪ್ರಯೋಜನ? ನಿಮ್ಮಲ್ಲಿ ತುಂಬೋಕೆ ನಿಮ್ಮನ್ನು ಬೆಳೆಸಿದಾರಲ್ಲ, ಅವರಿಗಿರಬೇಕು ಸಂಸ್ಕಾರ ಅಂತಾನೆ ಜೀವ. ಆಗ ರಚನಾ ಸಿಟ್ಟಿಂದ, ಜೀವ ಸಾಕು ಸುಮ್ಮನಿರ್ರಿ, ಬಾಯಿ ಇದೆ ಅಂತ ಬಂದಿದ್ದನ್ನೆಲ್ಲ ಒದರಬೇಡಿ, ನಮ್ಮಮ್ಮನ ಬಗ್ಗೆ ಮಾತಾಡೋಕ್ಕೆ ಎಷ್ಟ್ರೀ ಧೈರ್ಯ ನಿಮಗೆ ಅಂತಾಳೆ. ಆಗ ಜೀವ ಶಾಕ್ನಿಂದ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.